ರಾಜ್ಯ ಸರ್ಕಾರ 2 ವರ್ಷ ಪೂರೈಸಿರುವಂತಹ ಸಂಭ್ರಮದಲ್ಲಿದೆ. ಆದರೆ ಹೈಕಮಾಂಡ್ siddaramaiah ಡಿಕೆಶಿಗೆ ದೆಹಲಿಗೆ ಬರುವಂತೆ ಬುಲಾವ್ ನೀಡಿತ್ತು. ಇದೇ ವೇಳೆ ನಿಷ್ಕ್ರಿಯ ಸಚಿವರಿಗೆ ಕೋಕು ಕೊಡಿ ಎನ್ನುವ ಮೂಲಕ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅನ್ನ ನೀಡಿದೆ. ಅಲ್ಲದೆ ರಾಜ್ಯ ಸಚಿವ ಸಂಪುಟಕ್ಕೆ ದೊಡ್ಡ ಮಟ್ಟದ ಸರ್ಜರಿಗೆ ಮುಂದಾಗಿದ್ದು 8ರಿಂದ 10 ಸಚಿವರಿಗೆ ಈಗ ಪಟ್ಟ ಕಳೆದುಕೊಳ್ಳುವಂತ ಭೀತಿ ಎದುರಾಗಿದೆ. ಹಾಗಾದ್ರೆ ಸಂಪುಟದಲ್ಲಿರುವಂತ ಯಾವೆಲ್ಲ ಸಚಿವರಿಗೆ ಗೇಟ್ ಪಾಸ್ ಆಗುತ್ತೆ, ಯಾವೆಲ್ಲ ಸಚಿವರು ಈಗ ಯಾರ್ಯಾರಿದ್ದಾರೆ ಶಾಸಕರು ಸಚಿವ ಸಂಪುಟಕ್ಕೆ ಸೇರ್ತಾರೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ. ರಾಜ್ಯ ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ ಫಿಕ್ಸ್. ಸಂಪುಟಕ್ಕೆ ಯಾರು ಇನ್, ಯಾರಿಗೆ ಕಿಕ್ ಔಟ್? 8 ಸಚಿವರು ಔಟ್, 8 ಹೊಸಬರಿಗೆ ಚಾನ್ಸ್ ಪಕ್ಕಾ. ರಾಜ್ಯ ರಾಜಕೀಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಹಲವು ದಿನಗಳಿಂದ ಭಾರೀ ಕುತೂಹಲವನ್ನ ಮೂಡಿಸಿತ್ತು. cm siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆಯೂ ಸಂಪುಟ ಪುನರ್ರಚನೆ ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿತ್ತು. ಆದರೆ ಸಿಎಂ ಸದ್ಯಕ್ಕೆ ಕ್ಯಾಬಿನೆಟ್ ಪುನರ್ರಚನೆ ಬೇಡ ಎಂದಿದ್ರು. ಆದರೆ ಡಿಸಿಎಂ ಡಿಕೆ ಶಿವಕುಮಾರ್ ಪುನರ್ರಚನೆಗಾಗಿ ಪಟ್ಟು ಹಿಡಿದಿದ್ರು. ಇದರ ನಡುವೆ ಸಂಪುಟ ಪುನರ್ರಚನೆಯ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ತಪ್ಪಿಸ್ಕೊಳ್ತಿದ್ದ ಕೈ ನಾಯಕರಿಗೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದೆ. ಅಲ್ಲದೆ ನಿಷ್ಕ್ರಿಯ ಸಚಿವರಿಗೆ ಕೋಕು ಕೊಡಿ ಎನ್ನುವ ಮೂಲಕ ಹಾಲಿ ಸಚಿವರಿಗೆ ಆತಂಕ ತಂದಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, rahul gandhi, ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಜೊತೆಗೆ cm siddaramaiah, DCM DK Shivakumar ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಸಚಿವ ಸಂಪುಟ ಪುನರ್ರಚನೆ ವಿಚಾರದ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿದ್ದು, ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ಗೆ ಈ ಬಾರಿ ಮಂತ್ರಿಗಿರಿ ಪಟ್ಟ ಕೊಡುವ ಬಗ್ಗೆ ಕನ್ಫರ್ಮ್ ಆಗಿದೆ. ಅಲ್ಲದೆ ಇದೇ ವೇಳೆ ದೆಹಲಿ ಪ್ರವಾಸ ಕೈಗೊಂಡಿರುವಂತಹ ಹಿರಿಯ ಮಾಜಿ ಸಚಿವ ಆರ್.ವಿ ದೇಶಪಾಂಡೆ ಕೂಡ ಸಾಕಷ್ಟು ಲಾಬಿಯನ್ನ ನಡೆಸಿದ್ರು. ಆದ್ರೆ ಹೈಕಮಾಂಡ್ ದೇಶಪಾಂಡೆ ಪರ ಒಲವನ್ನ ತೋರದೆ ನಿಷ್ಕ್ರಿಯ ಸಚಿವರಿಗೆ ಕೋಕು ಕೊಡಿ ಎನ್ನುವ ಮೂಲಕ ಸಚಿವ ಸಂಪುಟ ಪುನರ್ರಚನೆಯ ತೀರ್ಮಾನವನ್ನ ಸಿಎಂಗೆ ಹೈಕಮಾಂಡ್ ಬಿಟ್ಟಿದೆ ಎನ್ನಲಾಗಿದೆ. ಈ ಬಗ್ಗೆ ಸಿಎಂ ಪ್ರತಿಕ್ರಿಯೆ ನೀಡಿದ್ದಲ್ಲದೆ ಮಾಧ್ಯಮದವರ ಮೇಲೆ ಗರಂ ಆಗಿದ್ದು ಹೀಗೆ.
ಮಾತಾಡಿ ನಾನು ಏನ್ ಹೇಳಿದೀನಿ ಅದು ಬರೀರಿ ಅಂತಂದ್ರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಸಚಿವ ಸಂಪುಟದ ಬಗ್ಗೆ ನೀವು ಹೇಳೋದನ್ನೇ ನಾನು ಹೇಳ್ಬೇಕಾ?
ಸರ್, ಕಳೆದ ಬಾರಿ ಮೇ ತಿಂಗಳ ನಂತರದಲ್ಲಿ ಆಗಬಹುದು ಅನ್ನುವಂಥ ಮಾತನ್ನು ತಾವೇ ಹೇಳಿದ್ರಿ. ಹಾಗಾಗಿ
ಯಾರು ನಿನ್ಗೆ ಹೇಳಿದ್ನ?
ಅಲ್ಲ, ಕಳೆದ ಬಾರಿ ಮೇ ತಿಂಗಳ ನಂತರದಲ್ಲಿ ದೆಹಲಿಗೆ ಬಂದಂತ ಸಂದರ್ಭ
ನಿನ್ಗೆ ಹೇಳಿದ್ನ? ನಿನ್ಗೆ ಹೇಳಿದ್ನ? ನಿನ್ಗೆ ಹೇಳಿದ್ದೀನಯ್ಯ? ಸುಮ್ಮನೆ ಏನೋ ಕತೆ ಹೇಳ ಪ್ರಶ್ನೆ ಕೇಳಬಾರ್ದು.
ಆಗಬಹುದು ಅನ್ನುವಂಥ.
ನಿಮ್ ಜೊತೆ ಹೇಳಿದ್ನಾ?
ಸರ್ಕಾರದ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಚಿಂತನೆ ನಡೆಸಿದೆ. rahul gandhi ಕೂಡ ಒಲವನ್ನ ತೋರಿದ್ದು, ನಿಷ್ಕ್ರಿಯ ಸಚಿವರು ಹಾಗೂ ವಿವಾದಾತ್ಮಕ ಹೇಳಿಕೆ ನೀಡುವ ಸಚಿವರಿಗೆ ಸಂಪುಟದಿಂದ ಗೇಟ್ ಪಾಸ್ ಕೊಡುವ ಸಾಧ್ಯತೆ ಇದೆ. ಅಲ್ಲದೆ ಇದೇ ವೇಳೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬದಲಾಯಿಸುವ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದ್ದು, ಬಹುತೇಕ ಶೀಘ್ರದಲ್ಲಿಯೇ ಕೆಪಿಸಿಸಿಯ ಸಾರಥಿಯಾಗಿ ಬೆಳಗಾವಿಯ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಆಯ್ಕೆ ಆಗಲಿದೆ ಅನ್ನೋ ಗುಲ್ಲು ರಾಜ್ಯ ರಾಜಕೀಯದಲ್ಲಿ ಹರಡಿದೆ. ಒಟ್ನಲ್ಲಿ ಸರ್ಕಾರ 2 ವರ್ಷ ಪೂರೈಸಿದ ಸಂಭ್ರಮದಲ್ಲಿದ್ದ ಸಚಿವರಿಗೆ ಹೈಕಮಾಂಡ್ ಶಾಕ್ ಕೊಟ್ಟಿದ್ದಂತೂ ಸತ್ಯ. Durgesh Naik, political bureau, Guarantee News, Bengaluru.